ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಹೊಸ ಅಡುಗೆ ಮಂದಿಗೆ ಬಂದೀನಿ. ಹಳೆ ಹಿಟ್ಟು ಹೊಸ ಅಡುಗೆ ಅಂದರೆ ನೋಡಿರಿ, ಇಡ್ಲಿ ಏನು ಸೂಪರ್ ಆಗ್ಯದಂತ, ಎಷ್ಟು ಚೆನ್ನಾಗಾಗ್ಯದಂತ, ಎದುರು ಇಡ್ಲಿ ಅಂತ ಹೇಳ್ತೀನಿ. ಈಗ ನೋಡಿರಿ, ಫಸ್ಟು ಕೊಬ್ಬರಿ ಚಟ್ನಿ ಮಾಡಿದ್ದೆ, ಒಣ ಮೆಣಸಿನ್ಕಾಯಿ ಒಗ್ಗರಣೆ ಕೊಟ್ಟಿದ್ದೆ. ಆಮೇಲೆ ಇಲ್ಲಿ ಬಟಾಟಿ ರಸಪಲ್ಯ ಮಾಡೀನಿ. ಅದ್ರ ಜೊತೆ ಹಚ್ಕೊಂಡು ತಿಂತಿದ್ರೆ ಸೂಪರಾಗಿರ್ತದೆ ಇದು ಇಡ್ಲಿ. ನೀವು ಹಿಂದಿಂದ ನಂದು ವೀಡಿಯೋ ನೋಡಿದ್ರೆ ನಿಮಗೊಂದು ಐಡಿಯಾ ಬರ್ತದೆ ಏನು ಅಂಥೇಳಿ. ನಾನು ನಿಮಗೆ ದೋಸೆ ಹಿಟ್ಟಿನ ಬ್ಯಾಟರ್ ಹೆಂಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ. ದೋಸೆ ಹಿಟ್ಟು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆನಲ್ಲ, ಅದೇ ಹಿಟ್ಟಿಂದ ಇವತ್ತು ನಾನು ನಿಮ್ಗೆ ಇಡ್ಲಿ ಮಾಡೋದನ್ನು ತೋರಿಸ್ಕೊಡ್ಲಿಕತ್ತೀನಿ. ಅಂದ್ರೆ ನೀವು ಸ್ಪೆಷಲ್ಲಾಗಿ ಇಡ್ಲಿ ರವಾ ತಂದು ಮಾಡಬೇಕಂತಿಲ್ಲ, ರೇಷನ್ ಅಕ್ಕಿ ಇತ್ತಂದ್ರೆ ಮನೆ ಒಳಗೆ ನೀವು ದೋಸೆ ಆದರೂ ಮಾಡ್ಬೋದು, ಇಲ್ಲ ಇಡ್ಲಿ ಕೂಡ ಮಾಡ್ಬೋದು. ಹೆಂಗೆ ಮಾಡೀನಿ ಅಂಥೇಳಿ ತೋರಿಸ್ತೀನಿ ಬರ್ರಿ. ಈಗ ನೋಡಿರಿ, ಹಿಟ್ಟು ಮಾಡಿಟ್ಕೊಂಡಿದ್ನಲ್ಲ, ಒಂದು ಪಾತ್ರೆ ದೋಸೆಗಂತ ಯೂಸ್ ಮಾಡ್ಕೊಂಡಿದ್ದೆ, ಇನ್ನೊಂದೇನಿತ್ತಲ್ಲ ಅದನ್ನು ನಾನು ಇವತ್ತು ಇಡ್ಲಿಗಂತ ಹೇಳಿ ಉಪಯೋಗಿಸ್ಕೊಳಕತ್ತೀನಿ. ಈಗ ಇದನ್ನು ಉಪ್ಪು ಹಾಕದೆ ಫ್ರಿಜ್ ಒಳಗೆ ಇಟ್ಬಿಟ್ಟಿದ್ದೆ ನಾನು. ಈಗ ಒಂದು ತಾಸು ತೆಗೆದು ಹೊರಗಿಟ್ಟೇನಿ, ಪೂರಾ ತಂಪು ಹೋಗ್ಲಂತ. ಆಮೇಲೆ ಈಗ ಇದನ್ನು ಇಡ್ಲಿ ಮಾಡಲಿಕ್ಕೆ ಯೂಸ್ ಮಾಡ್ಕೊಳಕತ್ತೀನಿ. ಈಗ ಸ್ಟ್ಯಾಂಡಿಗೆ ಫಸ್ಟು ಚೆಂದಾಗಿ ಎಣ್ಣೆ ಹಚ್ಕೊಂಬಿಡೋಣ. ಆಮೇಲೆ ಇವೇನು ಇಡ್ಲಿ ಅವಲ್ಲ, ಭಾಳ ಚಲೋ ಆಗ್ತಾವೆ. ಆರಿದ ಮೇಲೆ ಕೂಡ ಅಷ್ಟೇ ಚೆನ್ನಾಗಿತ್ತು, ಬಿಸಿ ಇದ್ದಾಗೂ ಕೂಡ ಸೂಪರಾಗಿತ್ತು. ಆಮೇಲೆ ಈಗೇನು ಹಿಟ್ಟು ತೋರಿಸಿದ್ನಲ್ಲ ನಿಮಗೆ, ಅದ್ರೊಳಗೆ ನಾ ಮೊದಲು ಉಪ್ಪು ಹಾಕಿರಲಿಲ್ಲ. ಈಗ ಹೊರಗೆ ತೆಗೆದ ಮೇಲೆ ಉಪ್ಪು ಹಾಕಿ ಇಟ್ಟಿದ್ದೆ. ಆಮೇಲೆ ನೀರು ಮತ್ತು ಹಾಕಿ ನಾನೇನು ಅಳ್ಳಕ್ಕೆ ಮಾಡ್ಕೊಂಡಿಲ್ಲ. ಅವಾಗಿಂದ ಏನು ಕನ್ಸಿಸ್ಟೆನ್ಸಿ ಇತ್ತಲ್ಲ ದೋಸೆ ಹಿಟ್ಟು ಮಾಡಿದಾಗಿಂದ ಅದೇ ಕನ್ಸಿಸ್ಟೆನ್ಸಿನೇ ಅದೇ ಅದರೊಳಗೆ ಮಾಡ್ಲಿಕತ್ತೀನಿ. ಕರೆಕ್ಟ್ ಅನ್ನಿಸ್ತಂತ ಅಷ್ಟೇ ಇಟ್ಕೊಂಡೇನಿ. ಈಗ ನೋಡಿರಿ, ನಾನು ಎರಡು ಸ್ಟ್ಯಾಂಡಿಗೂ ಚೆಂದಾಗಿ ಎಣ್ಣೆ ಹಚ್ಚಲಿಕತ್ತೀನಿ. ಎಣ್ಣೆ ಹಚ್ಚಿ ಇಡ್ಲಿ ಹಿಟ್ಟು ಹಾಕ್ತೀನಿ. ಪೂರ ಆರಿದ ಮೇಲೆ ಹಿಟ್ಟನ್ನು ನಾವು ಇಡ್ಲಿ ಮಾಡಬೇಕು. ತಂಪಿದ್ದಾಗೆ ಮಾಡಿದರೆ ಚಲೋ ಆಗಂಗಿಲ್ಲ ಇಡ್ಲಿ. ಒಂದು ತಾಸು ಇಲ್ಲ ಒಂದೂವರೆ ತಾಸು ಹೊರಗೆ ತೆಗೆದು ಇಟ್ಬಿಡ್ರಿ, ಆಮೇಲೆ ಮಾಡಿರಿ. ಈಗ ನೋಡಿರಿ, ಇಡ್ಲಿ ಸ್ಟ್ಯಾಂಡ್ ಒಳಗೆ ಇಡ್ತೀನಿ. ಕೆಳಗೆ ಒಂದು ಸ್ವಲ್ಪ ನೀರು ಹಾಕಿಟ್ಟಿದ್ದೆ. ಇವಾಗ ಎರಡು ಸ್ಟ್ಯಾಂಡ್ ಇಟ್ಟು ಹದಿನೈದರಿಂದ ಇಪ್ಪತ್ತು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಬೇಯಿಸ್ಕೊಂಡು ತಗೊಂಬಿಡೋಣಂತ. ಇವು ಎಷ್ಟು ಚಲೋ ಆಗಿದ್ವು ಇಡ್ಲಿ ಅಂತಂದ್ರೆ, ಬಿಸಿ ಇದ್ದಾಗೂ ಕೂಡ ಸೂಪರಾಗಿತ್ತು, ಆರಿದ ಮೇಲೆ ಕೂಡ ಭಾಳ ಚಲೋ ಇತ್ತು ಇಡ್ಲಿ. ಆಮೇಲೆ ಮೊನ್ನೆ ದೋಸೆ ಏನು ಮಾಡಿದ್ನಲ್ಲ, ಅದು ಕೂಡ ಈಗ ಬೇಸ್ಗೆ ಒಳಗೆ ನಾವು ದೋಸೆ ತಿನ್ನೋದಂದ್ರೆ ನೀರು ಭಾಳ ಕುಡಿಸ್ತೀವಿ, ಅದು ಕುಡಿಸ್ತದ ಅಂತ ಹೇಳ್ತೀವಿ. ಯಾಕಂದ್ರೆ ದೋಸೆ ಅಂದ್ಕೊಳ್ಳಿ ನೀರು ಕುಡಿಸ್ತದಂತ, ಆದ್ರೆ ಹಂಗೆ ಆಗಲಿಲ್ಲ ಅದು. ಆಮೇಲೆ ಈ ಇಡ್ಲಿ ಕೂಡ ಭಾಳ ಚಲೋ ಬಂದು. ಅಂದ್ರೆ ಈ ರೀತಿ ನಾವು ಹಿಟ್ಟು ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗ ಬೇಕು ಅವಾಗೂ ಮಾಡ್ಕೋಬೋದು. ಆಮೇಲೆ ಒಂದು ಸ್ವಲ್ಪ ಹುಳಿ ಆಗಿರಲಿಲ್ಲ, ಯಾಕಂದ್ರೆ ನಾವು ಸಾಬುದಾಣಿ ಹಾಕಿವಲ್ಲ ಇದ್ರೊಳಗೆ, ಹಾಗಾಗಿ ಹಿಟ್ಟು ಒಟ್ಟು ಹುಳಿನೇ ಆಗಿದ್ದಿಲ್ಲ.
ಅದಕ್ಕೆ ಇದು ಸೂಪರ್ ಅದ ನೋಡಿರಿ ಹಿಟ್ಟು. ನೀವು ಈ ರೀತಿ ಮಾಡ್ಕೋಬೋದು. ಈ ಬೇಕಾದ್ರೆ ಇಡ್ಲಿ ಮಾಡ್ಬೋದು, ಇಲ್ಲ ದೋಸೆನೂ ಮಾಡ್ಬೋದು, ಎರಡೂ ಕೂಡ ಮಾಡ್ಬೋದು. ನೋಡಿರಿ ಬಿಸಿ ಇದ್ದಾಗೆ ತೋರಿಸ್ಲಿಕತ್ತೀನಿ. ಅರ್ಧ ಕಟ್ ಮಾಡಿ ಎಷ್ಟು ಚೆನ್ನಾಗಿ ಬಂದದಂತ ಹೌರ್ಗಾಗಿದ್ವು ಇಡ್ಲಿ ಭಾರಿ. ಇದಕ್ಕೆ ಕಾಂಬಿನೇಷನ್ ಅಂತ ಹೇಳಿ ನೀವು ಟೊಮೆಟೊ ಗೊಜ್ಜಾದರೂ ಮಾಡ್ಬೋದು, ಅಥವಾ ಈಗ ನಾನೇನು ಬಟಾಟೆ ರಸಪಲ್ಯ ಮಾಡಿದ್ನಲ್ಲ ಆ ಟೈಪ್ ಮಾಡ್ಕೋಬೋದು. ನಿಮ್ಗೇನು ಇಷ್ಟನೋ ಅದನ್ನು ಮಾಡಿಕೊಂಡು ಕಾಂಬಿನೇಷನ್ ತಿನ್ಬೋದು, ಚೆನ್ನಾಗಿರ್ತದೆ. ಈಗ ವರ್ಕಿಂಗ್ ವುಮೆನ್ಸ್ ಇರ್ತೀರಲ್ಲ ಅವರು ಈ ರೀತಿ ನೀವು ನಿಮ್ಗೆ ಟೈಮ್ ಸಿಕ್ಕಾಗ ಹಿಟ್ಟು ಮಾಡಿಟ್ಬಿಟ್ರೆ ನೀವು ದೋಸೆ ಮಾಡ್ಬೋದು. ದೋಸೆ ಒಳಗೂ ವೆರೈಟಿ ತೋರಿಸ್ಕೊಟ್ಟಿದ್ದೆ ನಿಮಗೆ, ಮೂರು ರೀತಿ ದೋಸೆ ಮಾಡೋದು ತೋರಿಸ್ಕೊಟ್ಟೇನೆ. ಅದೇ ರೀತಿ ಇಡ್ಲಿ ಮಾಡ್ಬೋದು, ಇಲ್ಲ ಇದೇ ಹಿಟ್ಟೆ ತೊಗೊಂಡು ನೀವು ಢೋಕ್ಳಾಗತಿನೂ ಮಾಡ್ಕೋಬೋದು. ಏನು ಬೇಕಾದ್ ಮಾಡಿಕೊಂಡು ತಿನ್ಬೋದು, ಚೆನ್ನಾಗಾಗ್ತದೆ ಇದು. ಈಗ ಮತ್ತು ಒಂದು ಸೆಟ್ ಆಯ್ತು ಇವಾಗ. ಈಗ ಸ್ ಅದೇ ರೀತಿ ಇನ್ನೊಂದು ಮಾಡ್ತಾಯಿದ್ದೀನಿ. ಆಮೇಲೆ thank you so much ನನ್ನ ವೀಡಿಯೋನ ನೋಡ್ತಾ ಇದ್ದೀರಿ. ಪ್ಲೀಸ್ ಪ್ಲೀಸ್ ನಿಮ್ಮ ಫ್ರೆಂಡ್ಸಿಗೆ ರಿಲೇಟಿವ್ಸಿಗೆ ಹೇಳ್ರಿ. ನನಗೇನು ತಿಳಿದಿರ್ತದೆ, ನನಗೆ ಯಾವ ರೀತಿ ಅಡುಗೆಗಳು ಬರ್ತದೆ ಅಂತ ಹೇಳಿ ನಾನು ತೋರಿಸ್ತಿರ್ತೇನೆ. ಅದನ್ನು ಅವ್ರಿಗೂ ಕೂಡ ನೋಡಲಿ, ಅವ್ರಿಗೆ ಇದರಿಂದ ಏನಾದರೂ ಒಂದು ಹೆಲ್ಪ್ ಆಗ್ಬೋದು. ಆಮೇಲೆ ನಿಮ್ಗೆ ಹೆಲ್ಪ್ ಆಗಿದ್ದಿಲ್ಲೋ ನಂಗೆ ಒಂದು ಸ್ವಲ್ಪ ಕಮೆಂಟ್ ಒಳಗೆ ಬರೀರಿ, ಅಂದ್ರೆ ಖುಷಿ ಆಗ್ತದೆ. ಮತ್ತು ನಾನು ಇದೇ ರೀತಿ ಹೊಸ ಹೊಸ ಅಡುಗೆಗಳನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇನ್ನೂ ಯಾರು ಕಮೆಂಟ್ ಬರಿತಾ ಇಲ್ಲ ಅವ್ರು ಬರೀರಿ, ಅಂದ್ರೆ ಕಮ್ಯುನಿಕೇಷನ್ ಒಳಗೆ ಇದ್ದಂಗೆ ಇರ್ತದೆ. ಈಗ ನೋಡಿರಿ ನಾನು ಇಡ್ಲಿ ಸ್ಟ್ಯಾಂಡ್ ತೆಗೆದ್ಮೇಲೆ ಚುಕ್ಕಿ ಇಟ್ಟಂಗೆ ಎಷ್ಟು ಚೆನ್ನಾಗಿ ಬಂದಿತ್ತಂತ ನೋಡಿರಿ. ಸೂಪರಾಗಿರುವಂಥ ಸೆಕೆಂಡ್ ಟ್ರಿಪ್ ಇಡ್ಲಿ ಕೂಡ ರೆಡಿ ಆಯಿತು. ಈಗ ನೋಡಿರಿ ನಾನು ಅದ್ರ ಜೊತೆ ಕಾಂಬಿನೇಷನ್ ಅಂತ ಹೇಳಿ ಬಟಾಟೆ ರಸಪಲ್ಯ, ಕೊಬ್ಬರಿ ಚಟ್ನಿ, ಅದಕ್ಕೆ ಒಣ ಮೆಣಸಿನ್ಕಾಯಿ ಒಗ್ಗರಣೆ ಮಾಡೇನಿ. ಆಮೇಲೆ ಗುಗ್ಗರಿ ಅಂತ ಹೇಳ್ತೀವಿ ನಾವು, ಅಂದ್ರೆ ಕಡ್ಲಿ ಬೇಳೆದು ಗುಗ್ಗರಿ ಅಂತ ಮಾಡ್ತಾರೆ. ಅಂದ್ರೆ ನಾಮಕರಣದಾಗೆಲ್ಲ ಕೊಡ್ತಾರೆ ತಿನ್ನಲಿಕ್ಕೆ, ಭಾಳ ಟೇಸ್ಟಿಯಾಗಿರ್ತದೆ. ಅದನ್ನು ಕೂಡ ನಾನು ಇದ್ರ ಜೊತೆ ಕಾಂಬಿನೇಷನ್ ಅಂತ ಮಾಡಿದ್ದೆ. ಇದ್ರ ಜೊತೆ ಉದ್ದಿನ ವಡ ಇದ್ರಂತೂ ಇನ್ನೂ ಸೂಪರ್ ಆಗಿರ್ತಿತ್ತು, ಆದರೆ ಇರಲಿಲ್ಲ ಇವಾಗ. ನೋಡಿರಿ ನನ್ನ ಮಗಳು ಆರಿದ ಮೇಲೆ ಕೂಡ ಇದನ್ನು ಮುರಿದು ತೋರಿಸ್ಲಿಕ್ಕೆ ಇಡ್ಲಿನ ಎಷ್ಟು ಚೆನ್ನಾಗಿ ಬಂದದ ಅಂಥೇಳಿ. ರೇಷನ್ ಅಕ್ಕಿ ಯೂಸ್ ಮಾಡಿಕೊಂಡು ನಾನು ಇಡ್ಲಿನ ಮಾಡೀನಿ. ಫಸ್ಟು ದೋಸೆ ಮಾಡಿದೆ, ಅದರೊಳಗೆ ಇಡ್ಲಿ ಮಾಡೀನಿ. ಇಡ್ಲಿ ರವೆ ತಂದು ಮಾಡಬೇಕಂತ ಏನಿಲ್ಲ, ನಾವು ಈ ರೀತಿ ಕೂಡ ಮಾಡ್ಕೋಬೋದು. ಒಂದೇ ಬ್ಯಾಟರಿಂದ ನೀವು ಇಡ್ಲಿನೂ ಮಾಡ್ಬೋದು, ದೋಸೆನೂ ಮಾಡ್ಬೋದು. ನೋಡಿರಿ ಎಷ್ಟು ಚೆನ್ನಾಗಿ ಬಂದದಂತ, ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಅದೇ ರೀತಿ ನಾನು ವಿವಿಧ ರೀತಿಯ ಅಡುಗೆಗಳನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಆಮೇಲೆ ಕಮೆಂಟ್ನಾಗ ಬರೀರಿ ಇದರಿಂದ ನಿಮ್ಗೆ ಏನಾದರೂ ಉಪಯೋಗ ಆಗ್ಯದ ಅಂತ. ಯಾರಾದರೂ ದೋಸೆ ಮಾಡಿದರೂ ಕೂಡ ಹೇಳ್ರಿ. ರಾಮ್ ರಾಮ್.